ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಈಗ ನಂದು ಸೆಕೆಂಡ್ pregnancy 9 month running ನಡೀತಿದೆ. ಸೊ ನನಗೆ ಏನೆಲ್ಲ ಮೂಮೆಂಟ್ಸ್ ಯಾವಾಗ ಸ್ಟಾರ್ಟ್ ಆಯಿತು ಮತ್ತು ನನ್ನ pregnancy journey ಯಾವ ಥರ ಇದೆ, ಸೆಕೆಂಡ್ pregnancy journey ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನನಗೆ 4 ಮಂತಿಂದನೇ, ಅಂದರೆ 12 ವೀಕ್ಸ್ 12 ವೀಕ್ಸಿಂದಲೇ ನನಗೆ ಬೇಬಿ ಮೂಮೆಂಟ್ಸ್ ಚೆನ್ನಾಗಿ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಚೆನ್ನಾಗಿ ಗೊತ್ತಾಯಿತು. ಫಸ್ಟ್ ಪ್ರೆಗ್ನೆನ್ಸಿಲಿ ಆಫ್ಟರ್ 6 ಮಂತ್ ತನಕ ಗೊತ್ತಾಗಿರಲಿಲ್ಲ ಬೇಬಿ ಮೂಮೆಂಟ್ಸು. ಈಗ 4 ಮಂತಿಂದಲೇ ತುಂಬ ಚೆನ್ನಾಗಿ ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಿದೆ. ಆದಮೇಲೆ ನನಗೆ ಈ ಕೆಲವೊಬ್ಬರು ಗಂಡು ಮಗು ಇದ್ದರೆ ರೈಟ್ ಸೈಡು, ಹೆಣ್ಮಕ್ಳಿದ್ರೆ ಲೆಫ್ಟ್ ಸೈಡ್ ಮೂಮೆಂಟು ಅಂತ ಹೇಳ್ತಾರೆ. ಅದೇ ಥರ ನಾನು ಯಾವ ಪಾಪು ಆಗ್ಬೋದು ನನಗೆ ಅಂತ ಗೆಸ್ ಮಾಡಿ. ಕೆಲವೊಬ್ಬರು ಫೇಸಲ್ಲೇ ನೋಡಿಬಿಟ್ಟೆ ಅಂದ್ಕೊತಾರೆ ಇಂಥ ಪಾಪು ಆಗುತ್ತೆ ಅಂತ. ನನಗೆ ಮೂಮೆಂಟ್ಸ್ ಅಂದರೆ ರೈಟ್ ಸೈಡ್ ಜಾಸ್ತಿ ಈ ಸರಿ. ಫಸ್ಟ್ ಬೇಬಿಲಿ ಲೆಫ್ಟ್ ಸೈಡ್ ಇತ್ತು, ಈ ಸರಿ ರೈಟ್ ಸೈಡ್ ಮೂಮೆಂಟ್ಸು. ಅಂದರೆ 4 ಮಂತಿಂದನೂ ರೈಟ್ ಸೈಡ್ ಮೂಮೆಂಟ್ಸ್ ಚೆನ್ನಾಗಿತ್ತು. ಈಗ ಸ್ವಲ್ಪ ಅಂದರೆ ಲೆಫ್ಟ್ ರೈಟ್ ಎರಡು ಸೈಡು, ಅಂದರೆ ರೈಟ್ ಸೈಡ್ ಸ್ವಲ್ಪ ಮೂಮೆಂಟ್ಸ್ ಜಾಸ್ತಿ. ಸೊ ಯಾವಾಗಂದರೆ ನನಗೆ ಮೂಮೆಂಟ್ಸ್ ತುಂಬಾ ಜಾಸ್ತಿ, ಓಡಾಡ್ತಿದ್ರು ಮೂಮೆಂಟ್ಸ್ ಆಗ್ತಾಯಿರುತ್ತೆ. ಕೆಲವೊಬ್ಬರು ಮಲ್ಕೊಂಡಿದ್ದಾಗ ಮಾತ್ರ ಮೂಮೆಂಟ್ಸ್ ಆಗುತ್ತೆ ಅಂತಾರೆ. ನನಗೇನಿಲ್ಲ, ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ಬೇಕಾದ್ರೂ ಮೂಮೆಂಟ್ಸ್ ಚೆನ್ನಾಗಾಗುತ್ತೆ. ಮೂಮೆಂಟ್ಸ್ದೇನು ಪ್ರಾಬ್ಲಮ್ ಇಲ್ಲ. ಅದು ಬಿಟ್ಟರೆ ತಲೆ ಬಲಗಡೆ ಅಂದರೆ ತಲೆ ಸಿಗುತ್ತೆ ಮೂಮೆಂಟ್ಸಲ್ಲಿ ಅಂದರೆ 7, 8, 9 ಮಂತಲ್ಲಿ ಗೊತ್ತಾಗುತ್ತೆ. 9 ಮಂತಲ್ಲಂತೂ ತುಂಬ ಬಿಗಿಯಾಗಿ ಮೂಮೆಂಟ್ಸ್ ಆಗ್ತಾಯಿರುತ್ತೆ. ಅಂದರೆ ಪಾಪು ಓಡಾಡೋಕ್ಕೆ ಜಾಗ ಸಾಲಲ್ವಲ್ಲ ಹೊಟ್ಟೆಲಿ. ಸೊ ಅದರಿಂದ ಮೂಮೆಂಟ್ಸು ಸ್ವಲ್ಪ ಟೈಟಾಗಿ ಪಾಪು ಸುತ್ತಾ ಇರುತ್ತೆ. ಅವಾಗ ಮೂಮೆಂಟ್ಸ್ ಚೆನ್ನಾಗಿ ಗೊತ್ತಾಗುತ್ತೆ ಯಾವ ಸೈಡ್ ಇದೆ ಅಂತ. ಆವಾಗ ರೈಟ್ ಸೈಡಲ್ಲಿ ನನಗೆ ಮೂಮೆಂಟ್ಸ್ ಜಾಸ್ತಿ ಇದೆ ಇವಾಗ. ಇನ್ನು ನನಗೆ ಡೇಟ್ ಕೊಟ್ಟಿರೋದು 15, ಅಂದರೆ ಅಕ್ಟೋಬರ್ 15 ಅಥವಾ 11 ಕೊಟ್ಟಿದ್ದಾರೆ ಡೇಟು. ಈಗ ಕೆಲವೊಬ್ಬರಿಗೆ ಟೆನ್ಷನ್ ಇರುತ್ತೆ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ ಅಂತ. ಅಂಥ ಟೈಮಲ್ಲಿ ಏನಾದ್ರು ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ, ತೀರಾ ತೀರಾ ಕಡಿಮೆ ಮೂಮೆಂಟ್ಸ್ ಆಗಿದೆ ಅಂತ ಅಂದರೆ 9 ಮಂತಲ್ಲಿ ಹೇಳ್ತಾರೆ ಒಂದು ದಿನಕ್ಕೆ 10 ಸತಿನಾರ 8 ಸತಿನಾರ ಮೂಮೆಂಟ್ಸ್ ಆಗಬೇಕು ಅಂತ. ಅಕಸ್ಮಾತ್ ನಿಮಗೆ ಮೂಮೆಂಟ್ಸ್ ಏನಾರು ಗೊತ್ತಾಗ್ತಿಲ್ಲ ಅಂತಂದರೆ ಸ್ವಲ್ಪ ಸ್ವೀಟ್ ತಿನ್ನೋದು ಅಥವಾ ಚೆನ್ನಾಗಿ ನೀರು ಕುಡಿಯೋದು ಅಥವಾ ಜ್ಯೂಸ್ ಕುಡಿಯೋದು, ಹಾಗೆ ವಾಕ್ ಮಾಡೋದು, ಈ ಥರ ಏನಾದರೂ ಮಾಡಿ. ಆವಾಗಲೂ ಮೂಮೆಂಟ್ಸ್ ಗೊತ್ತಾಗಲಿಲ್ಲ ಅಂತಂದರೆ ಹಾಸ್ಪಿಟಲ್ಗೆ ಹೋಗಿ. ನಂದು ಗ್ರೋತ್ ಸ್ಕ್ಯಾನಿಂಗ್ ಮಾಡಿಸಿದ್ರು, ಅದರಲ್ಲಿ 131, 135 ಮೂಮೆಂಟ್ಸ್ ಅಂದರೆ ಫಿಟಲ್ ಹಾರ್ಟ್ ರೇಟ್ ಇತ್ತು. ಇನ್ನೂ 9 ಮಂತ್ಸ್ ಸ್ಕ್ಯಾನ್ ಮಾಡಿಸಿಲ್ಲ, ಮಾಡಿಸಾದ್ಮೇಲೆ ಎಷ್ಟಿತ್ತು ಫಿಟಲ್ ಹಾರ್ಟ್ ರೇಟ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಅದು ಬಿಟ್ಟರೆ ನನಗೆ ಈಗ symptoms ಯಾವ ಥರ ಇದೆ ಅಂತ ಅಂದರೆ, ಅದು ಸೆಕೆಂಡ್ ಪ್ರೆಗ್ನೆನ್ಸಿಲಿ ನನಗೆ 7 ಮಂತ್ ತನಕ ಈ ಸರಿನೂ ಫಸ್ಟ್ ಮಂತಿಂದ ಕನ್ಸೀವ್ ಕನ್ಫರ್ಮೇಷನ್ ಆದಾಗಿಂದನೂ ಫುಲ್ಲು ವಾಮಿಟಿಂಗ್ ಇದೆ. ಅದು ಬಿಟ್ಟರೆ ಫೇಸಲ್ಲಿ ಸ್ವಲ್ಪ ಪಿಂಪಲ್ಸು, ಇನ್ನು ನೆಕ್ಕೆಲ್ಲ ಬ್ಲ್ಯಾಕ್ ಆಗಿರೋವಂಥದ್ದು. ನನ್ನಲ್ಲಿರೋವಂಥ symptoms ಶೇರ್ ಮಾಡ್ಕೊತಾ ಇದ್ದೀನಿ ನಾನು ನಿಮ್ಮ ಜೊತೆ. ಕೆಲವೊಬ್ರಿಗೆ ಕೆಲವೊಂದು ಥರ symptoms ಇರುತ್ತೆ. ಕೆಲವೊಬ್ರಿಗೆ ಸ್ವೀಟ್ ತಿನ್ನಿಸ್ಬೇಕು ಅನಿಸುತ್ತೆ, ಖಾರ ತಿನ್ನಬೇಕು ಅನಿಸುತ್ತೆ. ನನಗೆ ಈಕ್ವಲ್, ಇನ್ನು ಸ್ವೀಟೇ ತಿನ್ನಬೇಕು ಖಾರನೇ ತಿನ್ನಬೇಕು ಅಂತ ಏನಿಲ್ಲ. ಅಂದರೆ ನಾನ್ ವೆಜ್ ಏನೂ ತಿನ್ನಲ್ಲ ನಾವು. ಸೊ ಸ್ವಲ್ಪ ಕ್ರೇವಿಂಗ್ಸ್ ಅಂದರೆ ಈ ಸತಿ ಸ್ವಲ್ಪ ಖಾರನೇ, ಅಂದರೆ ಇವು ಖಾರ ಅಥವಾ ಹೋದ ಸರಿ ಎಲ್ಲ ಸ್ವೀಟು, ಕರ್ಜಿಕಾಯಿ, ಕಜ್ಜಾಯ ಈ ಥರ ಎಲ್ಲ symptoms ಇತ್ತು. ಇವಾಗ ಆ ಥರ ಏನಿಲ್ಲ, ಏನೋ ಸುಮ್ಮನೆ ಏನೋ ಸ್ವಲ್ಪ ಕ್ರೇವಿಂಗ್ಸ್ ಅಷ್ಟೇ. ಫಸ್ಟು ಪ್ರೆಗ್ನೆನ್ಸಿಲಿ ಮಾತ್ರ ತುಂಬ ಕ್ರೇವಿಂಗ್ಸ್ ಇತ್ತು, ಅದೇ ತಿನ್ನಬೇಕು ಇದೇ ತಿನ್ನಬೇಕು ಅಂತ. ಈ ಸತಿ ಪ್ರೆಗ್ನೆನ್ಸಿಲಿ ಆ ಥರ ಏನೂ ಇಲ್ಲ. ಆಮೇಲೆ ನನಗೆ ತುಂಬ ಅಂದರೆ ಲೆಫ್ಟ್ ಕಾಲು ಫುಲ್ಲು ನೋವು ಬರುತ್ತೆ, ಪೇಯ್ನ್ ಬರುತ್ತೆ. ಕಾಲು ಊತನ ನನಗೆ ಈ ಸತಿ 9 ಮಂತಲ್ಲಿ ಕಾಲು ಊತ ಬಂದಿದ್ದು, ಒಂದು ವೀಕೇನೋ ಊತ ಇತ್ತು ಅಷ್ಟೇ. ಅದಾದಮೇಲೆ ಊತ ಇಳಿದೋಯ್ತು. ಮತ್ತು BP, sugar ಎಲ್ಲ ನಾರ್ಮಲ್ ಇದೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಅದು ಬಿಟ್ಟರೆ ಇನ್ನು symptoms ಅಂತ ಅಂದರೆ ನನಗೆ ಅಂದರೆ ರೈಟ್ ಸೈಡ್ ಕಾಲು ಊತ ಜಾಸ್ತಿ ನನಗೆ, ಲೆಫ್ಟ್ ಸೈಡ್ ಅಷ್ಟೊಂದಿಲ್ಲ. ಮತ್ತು ಈ ಸರಿ ವೆಯ್ಟು ಸ್ವಲ್ಪ ಜಾಸ್ತಿ ಆಗಿದ್ದೀನಿ. ಅದಾದಮೇಲೆ ಫೇಸೆಲ್ಲ ಸ್ವಲ್ಪ ದಪ್ಪ ಆಗಿರೋದು, ಈ ಥರ ಎಲ್ಲ ಈ ಥರ symptoms ಈ ಸರಿ ತುಂಬಾ ಚೇಂಜಸ್ ಇದೆ. ಫಸ್ಟು ಪ್ರೆಗ್ನೆನ್ಸಿಗೂ ಸೆಕೆಂಡ್ ಪ್ರೆಗ್ನೆನ್ಸಿಗೂ ತುಂಬಾ ಚೇಂಜಸ್ ಇದೆ symptoms. Same symptoms ಅಂತಿಲ್ಲ. ವಾಮಿಟಿಂಗ್ ಮಾತ್ರ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ವಾಮಿಟಿಂಗ್ ಇದೆ. But first pregnancy delivery, after delivery ಆದಮೇಲೆ 1 ಮಂತ್ ತನಕ ನನಗೆ ವಾಮಿಟಿಂಗ್ ಆಯಿತು, ಒಂದು 15 ಡೇಸ್ 1 ಮಂತು. ಈ ಸರಿ ಆ ಥರ ಏನಿಲ್ಲ. ಅಂದರೆ ಈ ಸತಿ ಒಂದು 7 ಮಂತ್ 8 ಮಂತ್ಗೆ ನನಗೆ ವಾಮಿಟಿಂಗ್ ನಿಲ್ತು. ಅಂದರೆ ವಾಮಿಟಿಂಗ್ ಟ್ಯಾಬ್ಲೆಟ್ ಕೊಟ್ಟರು, ವಾಮಿಟಿಂಗ್ ಸ್ಟಾಪ್ ಆಯಿತು. ಈಗ 9 ಮಂತಲ್ಲಿ ವಾಮಿಟಿಂಗ್ ಏನಿಲ್ಲ, ಬಟ್ ಸುಸ್ತು ಅಷ್ಟೇ, ತುಂಬಾ ಟಯರ್ಡು. ಹೆಂಗೆ ಅಂತಂದರೆ ಈಗ ಮಲಿಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಆ ಥರ ಸುಸ್ತು. ಈ ಸರಿ ತುಂಬಾ ಆಯಾಸ ಜಾಸ್ತಿ. ಆಮೇಲೆ ನಾನು ಹೆವಿ ಸ್ವೆಟ್ಟಿಂಗ್ ಆಗುವಂಥದ್ದು, ಮತ್ತು ಈ ಸರಿ ತಲೆ ಸುತ್ತಂಥದ್ದೇನಿಲ್ಲ, ಬಟ್ ಸ್ವೆಟ್ಟಿಂಗ್ ಸ್ವಲ್ಪ ಜಾಸ್ತಿ ನನಗೆ, ಸ್ವೆಟ್ ಆಗುವಂಥದ್ದು. ಆಮೇಲೆ ಕತ್ತತ್ರ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿರುವಂಥದ್ದು, ಫೇಸಲ್ಲಿ ಆ್ಯಕ್ನಿ ಜಾಸ್ತಿ ಇದೆ ಈ ಸತಿ. ಹೋದ ಸತಿ ಸ್ವಲ್ಪ ಗ್ಲೋ ಆಗಿದೆ, ಈ ಸತಿ ತುಂಬ ಬ್ಲ್ಯಾಕ್ ಆಗಿದ್ದೀನಿ. ನೋಡಬೇಕು, ಅಂದರೆ ಕಲರಲ್ಲೆಲ್ಲ ಯಾವ ಪಾಪು ಆಗುತ್ತೆ ಅಂತ ಕಂಡುಹಿಡಿತಾರೆ.
ಏನೋ ಗೊತ್ತಿಲ್ಲ. ಬಟ್ FHRಲ್ಲೂ ಎಷ್ಟೊಂದು ಜನ ಹೇಳ್ತಾರೆ, FHR 140 above ಇದ್ದರೆ ಹೆಣ್ಮಗು ಆಗುತ್ತೆ, 140 ಬಿಲೋ ಇದ್ದರೆ ಗಂಡು ಪಾಪು ಆಗುತ್ತೆ ಅಂತ. ಆಮೇಲೆ ಆ್ಯಂಟೀರಿಯರ್ ಇದ್ದರೆ ಗಂಡು ಪಾಪು, ಪೋಸ್ಟೀರಿಯರ್ ಇದ್ದರೆ ಹೆಣ್ಣು ಪಾಪು ಅಂತ ಹೇಳ್ತಾರೆ. ಆ ಥರ ಇದರಲ್ಲಿ ಕಂಡುಹಿಡಿಯೋಕ್ಕಾಗಲ್ಲ. ಸೊ ಬೇಬಿ ಆದಮೇಲೆ ನಾನು ಶೇರ್ ಮಾಡ್ಕೊತೀನಿ ಯಾವ ಪಾಪು ಆಯಿತು ಅಂತ. ಈಗ ನಾನು ಫಸ್ಟ್ ಡೆಲಿವರಿ ಯಾವ ಥರ ಇತ್ತು, ನಾರ್ಮಲ ಸಿ ಸೆಕ್ಷನ್ ಅಂತ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ನನಗೆ ಈಗ symptoms ಈ ಥರ ಇದೆ. ಬಟ್ ನಾನೇನು ಹೇಳಿದ್ದು ಅಂದರೆ, ನನಗೆ ಓಡಾಡೋಕ್ಕಾಗಲ್ಲ, ತುಂಬ ಕಾಲು ನೋವು ಬಂದುಬಿಡುತ್ತೆ, ಎಡಗಾಲು. ವೆಯ್ಟ್ ಅದರಿಂದ ಸ್ವಲ್ಪ ಜಾಸ್ತಿ ಆಗಿದ್ದೀನಿ, ಈ ಪ್ರೆಗ್ನೆನ್ಸಿಲೂ ಜಾಸ್ತಿ ಆಗಿದ್ದೀನಿ, ಹೋದ ಪ್ರೆಗ್ನೆನ್ಸಿಲೂ ಸ್ವಲ್ಪ ಜಾಸ್ತಿ ಆಗಿದ್ದೆ. ಏನು ಅಂತಂದರೆ ಚೆನ್ನಾಗಿ ಓಡಾಡಿ, ಆದಷ್ಟು ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಿ ಪ್ರೆಗ್ನೆನ್ಸಿಯವರು ದಯಮಾಡಿ. ನಾನಂತೂ ಕೆಲಸ ಅಷ್ಟೊಂದು ಮಾಡಲ್ಲ, ಯಾಕಂದರೆ ಕಾಲು ಪೇಯ್ನು, ವೆಯ್ಟ್ ಇರೋದ್ರಿಂದ ಎಡಗಾಲ ಮೇಲೆ ತುಂಬ ಪೇಯ್ನ್ ಬೀಳೋದ್ರಿಂದ ಓಡಾಡೋಕ್ಕಾಗಲ್ಲ ಅಷ್ಟೊಂದು. ಸೊ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊತೀನಿ ಅಷ್ಟೇ. ಇನ್ನು ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಸ್ಟೋರಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾವ ಡೆಲಿವರಿ ಆಗಿದ್ದು, ನಾರ್ಮಲ್ಲ ಸಿ ಸೆಕ್ಷನ್ನ, ಯಾವ ಥರ ಇತ್ತು symptoms, ಯಾವ ಪಾಪ ಆಯಿತು ಫಸ್ಟ್ ಪ್ರೆಗ್ನೆನ್ಸಿ ಅಂತ ಎಲ್ಲ ಶೇರ್ ಮಾಡ್ಕೊತೀನಿ ನಾನು ನಿಮ್ಮ ಜೊತೆ. ಈಗ symptoms ಸೆಕೆಂಡ್ ಪ್ರೆಗ್ನೆನ್ಸಿದು ಇಷ್ಟೇ ನನಗೆ. ಇನ್ನು ವಾಮಿಟಿಂಗ್ ಒಂದಿದೆ ಅಷ್ಟೇ, ಈಗ ಸದ್ಯಕ್ಕಿಲ್ಲ. ಮತ್ತು ನಮಗೆ ಅಂದರೆ ಒಂದು 7-8 ಮಂತಾಗ 15 ಡೇಸ್ ಒನ್ ಮಂತಿಗೆ ಚೆಕಪ್ ಹೇಳ್ತಾಯಿದ್ರು. ಈಗ 15 ಡೇಸ್ಗೆ. ಇವಾಗ 9 ಮಂತ್ಸಲ್ಲಿ ಒಂದು 36, 35 ವೀಕ್ಸ್ ಆದಮೇಲೆ ಒನ್ ಒನ್ ವೀಕ್ ಬರೋಕ್ಕೆ ಹೇಳ್ತಾರೆ ಚೆಕಪ್ಪಿಗೆ. ಸೊ ಈ ಸರಿ ಚೆಕಪ್ ಇದೆ, ಅದಾದಮೇಲೆ 9 ಮಂತ್ಸ್ ಸ್ಕ್ಯಾನಿಂಗ್ ಮಾಡ್ತಾರೆ. ಸೊ ಅದಾದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ರೀತಿ ಇದೆ ಸ್ಕ್ಯಾನ್, ಅಂದರೆ ಲಾಸ್ಟ್ ಫೈನಲ್ ಸ್ಕ್ಯಾನಿಂಗ್ ಅಲ್ವಾ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಪಾಪು ವೆಯ್ಟ್ ಎಷ್ಟಿದೆ, ಸಿಸರಿ ಅಂದರೆ ಅದು ಸಿ ಸೆಕ್ಷನೇ ಆಗಲಿ ಅಥವಾ ಡೆಲಿವರಿ ನಾರ್ಮಲ್ ಡೆಲಿವರಿ ಆದರೆ ಯಾವುದು ಯಾವಾಗ ಮಾಡ್ತಾರೆ ಅಂತ ಶೇರ್ ಮಾಡ್ಕೊತೀನಿ. ಸಿಸರಿಯನ್ ಆದರೆ ಮುಂಚೆನೇ ಹೇಳ್ತಾರೆ ಇಂಥ ದಿವಸ ಮಾಡ್ತೀವಿ ಅಂತ. ಸೊ ಯಾವಾಗ ಹೇಗೆ ಅಂತ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.